ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದ ಶ್ರೀ ಜಂಗಮ ಮಠದಲ್ಲಿ ಮಠದ ಮಹಾದ್ವಾರ ಶ್ರೀ ಚೌಡೇಶ್ವರಿ ದೇವಿ ಪ್ರಸಾದ ನಿಲಯ ಶ್ರೀ ಗುರು ಚಂದ್ರಶೇಖರ ಯಾತ್ರಿ ನಿವಾಸ ಧ್ಯಾನ ಮಂದಿರ ಶ್ರೀ ಕಾಮಧೇನು ಗೋಶಾಲಾ ಉದ್ಘಾಟನೆ ಹಾಗೂ ಧರ್ಮ ಜಾಗೃತಿ ಕಾರ್ಯಕ್ರಮವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು ನಡೆದ ವೈಭವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾದೇಶ್ವರ ಶ್ರೀ ಸಾವಿರದ ಎಂಟನೇ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳು ವಹಿಸಿದ್ದರು ಸಮಾರಂಭದಲ್ಲಿ ಮಾತನಾಡಿದ ಶ್ರೀಗಳು ಪಂಚಪೀಠಗಳನ್ನ ಬರಮಾಡಿಕೊಂಡು ಉತ್ತಮವಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿದ ಕೀರ್ತಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ಸಲ್ಲುತ್ತದೆ ಎಂದರು ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಡಿ ರವಿಶಂಕರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ಸಮಾಜದ ಬೆಳವಣಿಗೆ ಹಾಗೂ ಮಠ ಮಾನ್ಯಗಳ ಕೊಡುಗೆ ಅಪಾರವಾದುದು ಎಂದರು ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಮಾತನಾಡಿ ಮಾನವ ಕುಲ ದೊಡ್ಡದು ಮಾನವ ಕುಲಕ್ಕೆ ಜೈವಾಗಲಿ ಎಂಬುದು ಪಂಚಾಚಾರ್ಯರ ಘೋಷವಾಕ್ಯವಾಗಿದೆ ಎಂದರು ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನ ಕರ್ಪೂರವಳ್ಳಿ ಜಂಗಮ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ವಹಿಸಿದ್ದರು ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರು ಹಾಗೂ ಗಣ್ಯರುಗಳನ್ನ ಸನ್ಮಾನಿಸಲಾಯಿತು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಂಯೋಜನೆಗೊಳಿಸಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದನ್ನು ನಾವು ಕಾಣ್ತೇವೆ ಒಂದು ಚಿಕ್ಕಹಳ್ಳಿಯಲ್ಲಿ ಜಗದ್ಗುರು ಪಂಚಪೀಠಾದೇಶ್ವರರ ಶುಭಾಗಮನ ಆಗಿದೆ ಅಂದರೆ ಈ ಭಾಗದಲ್ಲಿ ಮೊಟ್ಟ ಮೊದಲಿಗೆ ಪಂಚ ಪೀಠಗಳನ್ನು ಬರಮಾಡಿಕೊಂಡು ಅದ್ಭುತವಾದಂತಹ ಸಮಾರಂಭ ನೆರವೇರಿಸಿದಂತಹ ಕೀರ್ತಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಂಚಾರಿ ಅವರ ಮಾರ್ಗದರ್ಶನ ಕೊಡುವಂತದ್ದಿರ್ಬೋದು ಎಲ್ಲವನ್ನು ಕೂಡ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ಈ ಒಂದು ಮಠವನ್ನು ನೋಡೋದಾದ್ರೆ ಒಂದು ಸಣ್ಣದಾದಂತಹ ಒಂದು ಮಠ ಇತ್ತು ಆ ಮಟ್ಟದಿಂದ ಇಷ್ಟು ದೊಡ್ಡ ಮಠವಾಗಿ ಇವತ್ತು ಪರಿವರ್ತನೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ದೊಡ್ಡ ಸಾಧನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಆ ನಿಟ್ಟಿನಲ್ಲಿ ಅವರ ಒಂದು ಬಹಳ ಬಹಳ ವರ್ಷಗಳ ಶ್ರಮ ಈ ಒಂದು ಏನು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ಅನ್ನ ನೋಡುವಂತಹ ಇರ್ಬೋದು ಪ್ರಸಾದ ನಿಲಯ ಇರಬಹುದು ಎಲ್ಲ ರೀತಿಯ ಸೌಕರ್ಯಗಳನ್ನು ಇವತ್ತು ನಮ್ಮ ಕಣ್ಮುಂದೆ ನೋಡ್ತಾ ಇದ್ದೀವಿ ಇದರ ಹಿಂದೆ ಸಾಕಷ್ಟು ವರ್ಷಗಳ ಅವರ ಪರಿಶ್ರಮ ಮತ್ತು ಹಲವಾರು ಹಳ್ಳಿಗಳಿಗೆ ಹೋಗಿ ಜೋ ಒಂದು ಜೋಳಿಗೆಯನ್ನು ಹಿಡಿದು ಜೋಳಿಗೆಯನ್ನು ತುಂಬಿಸಿಕೊಂಡು ಏನು ಭಕ್ತರ ಹತ್ರ ಹಲವಾರು ರೀತಿಯ ದೇವಿಗಳನ್ನು ಪಡೆದು ಇವತ್ತು ಸಮಾಜದ ಉಳಿವಿಗಾಗಿ ಸಮಾಜದ ಬೆಳವಣಿಗೆಗಾಗಿ ಸಮಾಜದಲ್ಲಿ ಉದ್ಧಾರಕ್ಕಾಗಿ ಹಲವಾರು ರೀತಿಯ ಕಷ್ಟಗಳನ್ನು ಎದುರಿಸಿ ಇವತ್ತು ಈ ಭಾಗದಲ್ಲಿ ಒಂದು ಮಠವನ್ನು ಉತ್ತಮವಾದ ರೀತಿಗೆ ತಂದಿರತಕ್ಕಂಥ ನಿಟ್ಟಿನಲ್ಲಿ ನಾನು ನಮ್ಮ ಕ್ಷೇತ್ರದ ಜನತೆ ಪರವಾಗಿ ನಾನು ನಮ್ಮ ಕರ್ಪಳ್ಳಿಯ ಮಠದ ಶಿವರಾಗಿರ್ತ ಚಂದ್ರಶೇಖರ ಶಿವಾಚಾರ್ಯರಿಗೆ ನಾನು ಭಕ್ತಿಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನ ಗಮನಗಳನ್ನು ಸಲ್ಲಿಸಿಕೆ ಬಯಸ್ತಾ ಇದ್ದೇನೆ ಮಾನವ ಕುಲಕ್ಕೆ ಜೈವಾಗಲಿ ಅಂತ ಯಾವುದೋ ಒಂದು ಜಾತಿ ಧರ್ಮಕ್ಕೆ ಜೈವಾಗಲಿ ಅಂತ ಅವ್ರು ಹೇಳಲಿಲ್ಲ ಇವತ್ತೇನೆಲ್ಲ ನೋಡ್ತಾ ಇದ್ವಿ ಏನೆಲ್ಲ ನೋಡ್ತಾ ಧರ್ಮ ಧರ್ಮಗಳ ನಡುವೆ ಕಂಡಕಗಳು ಜಾತಿ ಜಾತಿಗಳ ನಡುವೆ ವೈಷಮ್ಯಗಳು ಅದಕ್ಕೋಸ್ಕರ ಸರ್ಕಾರದ ಕುಚ್ಚಾಂತು ಪ್ರ ಹಣ ವ್ಯಯ ಇದೆಲ್ಲವನ್ನು ಕೂಡ ನಾವು ನೋಡ್ತೇವೆ ಆದರೆ ಪಂಚಾಚಾರ್ಯರು ಹೇಳಿದಂಥ ಘೋಷವಾಕ್ಯ ಮಾನವ ಕುಲ ದೊಡ್ಡ ಮಾನವ ಕುಲಕ್ಕೆ ಜೈವಾಗಿದೆ ಅಂದರು ಯಾವುದೋ ಒಂದು ಜಾತಿ ಧರ್ಮ ಭಾಷೆಗೆ ಜೈ ಅಂತ ಹೇಳಬಹುದು ಹಾಗಾಗಿ ಪಂಚಾಚಾರ್ಯದ ಬಹಳ ವಿಶೇಷ ಏಕೆಂತಂದರೆ ಭಾರತದ ಹಲವು ಮೂಲೆಗಳಲ್ಲಿ ಪಂಚಾಚಾರ್ಯ ಅದರಲ್ಲೂ ವಿಶೇಷವಾಗಿ ಕಾಶಿ ಮತ್ತು ಆ ಭಾಗದಲ್ಲಿ ಹಿಮಾಲಯ ಅಲ್ಲೆಲ್ಲ ಇರ್ತಕ್ಕಂಥ ಏಕೆಂದರೆ నా నోగ్వి బాజ్గురు నమ్మ స్థల పిట్టున ఈ పంచాచార్యులు భారతదేశ ప్రముఖ స్థలం ధర్మాధికారి ఈ మానవ కుర్స్త నా ఉద్యోగ విశేష ఆహ్వానితర శ్రీత ఎస్ ఎన్ నోద్రు ಅವರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ